ನೋಡ್ರೆ, ಇವತ್ತು ಚಿತ್ರಾನ್ನ ಗೊಜ್ಜನ್ನ ಹೆಂಗೆ ಮಾಡೋದು ಅಂತ ನಾನು ಹೇಳ ಹೇಳ್ತಾ ಇದ್ದೀನಿ. ಇವತ್ತು ನಾನು ಮಾತಾಡ್ತಾ ಇರೋ ಭಾಷೆ ಯಾವುದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಇದನ್ನು ಎಷ್ಟೋ ಜನ ಯೂಟ್ಯೂಬರ್ಸ್ಗಳು ಕೂಡ ಯೂಸ್ ಮಾಡಂದವ್ರೆ. ನಾನು ಕೂಡ ಯಾಕೋ ಮಾಡಬೇಕು ಅಂತ ಅನಿಸ್ತು, ಮಾತಾಡ್ಬೇಕು ಅನಿಸ್ತು, ಮಾಡ್ತಾಯಿದ್ನಿ. ನೋಡ್ರಿ, ಫಸ್ಟ್ ಎಣ್ಣೆ ಹಾಕ್ಯಂದು ಅದಕ್ಕರಷ್ಟು ಸಾಸಿವೆ ಹಾಕ್ಯಂದು, ರಷ್ಟು ಕಡಲೆಬೇಳೆ ಹಾಕ್ಯಂದು, ಕಲ್ಬೀಜ ಎರಡು ಹಾಕ್ಯಂದು, ಆಮೇಲೆ ನಗಬೇಡ್ರಿ ಯಾರು, ಆಮೇಲೆ ರಷ್ಟು ಉದ್ದಿನಬೇಳೆ, ರಷ್ಟು ಹೆಸ್ರುಬೇಳೆ ಇವೆಲ್ಲ ಹಾಕ್ಯಂದು ಒಂದು ಸ್ವಲ್ಪ ಜೀರಿಗೆನೂ ರಷ್ಟು ಹಾಕ್ಯಂಡ್ರೆ ಟೇಸ್ಟ್ ಭಲೇ ಚೆನ್ನಾಗಿರ್ತದೆ. ಇದ್ರಷ್ಟು ಹಂಗೆ ತಿರ್ಸ್ಕೊಡ್ರೆ ಒಂದೆರಡು ನಿಮಿಷ ಹಂಗೆ ವೆಯ್ಟ್ ಮಾಡ್ರೆ ಇದ್ರಷ್ಟು ಹಂಗೆ ಕಲರ್ ಬರಬೇಕು. ಆ ಕಲರ್ ಬರೋ ಗಂಟ ಹಂಗೆ ನೋಡಂಗಿರ್ರೆ ರಷ್ಟು. ಯಾಕೋ ನನಗೆ ಈ ಭಾಷೆ ಮಾತಾಡ್ತಾ ಇದ್ದರೆ ಸ್ವಲ್ಪ ನಗು ಬರ್ತದೆ, ಆದರೂ ಪರವಾಗಿಲ್ಲ. ನಮ್ಮ ಎಷ್ಟೋ ಜನ ಯೂಟ್ಯೂಬರ್ಸ್, ನಾನು ಎಷ್ಟೋ ಜನಕ್ಕೆ ಲೈಕ್ ಮಾಡಿದ್ನಿ, ಯಾಕೋ ಈ ಭಾಷೆ ಭಲೇ ಚಂದಾಗದೆ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ಮಾತಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ಹೆಂಗನೆ ಅಂತ ದಯವಿಟ್ಟು ಪ್ಲೀಸ್ ಕಮೆಂಟ್ಗಳು ಮಾಡಿ ಹೇಳ್ರೆ. ಆಮೇಲೆ ಟೇಸ್ಟ್ ಕೂಡ ಅಷ್ಟೇ ಹೆಂಗಿರ್ತದೆ ಅಂತ ಹೇಳ್ರೆ. ಚೆನ್ನಾಗಿರ್ತದೆ, ತಿನ್ನೋಕ್ಕಾಗ್ದಿರ ಇರೋಕ್ಕೆ ಏನಿಲ್ಲ, ಚೆನ್ನಾಗೇ ಬಂದಿತ್ತು. ನೋಡ್ರಿ, ಹಿಂಗೆ ರಷ್ಟು ಕೊತ ಕೊತ ಅಂತ ಕುದೀಲಿ. ಅದಕ್ಕೆ ಕರಿಬೇವಿನ ಸೊಪ್ಪು ಹಿಂಗೆ ರಷ್ಟು ಕಟ್ ಮಾಡಿದ್ದೀನಿ, ಉದ್ದುದ್ಗೆ ಹಾಕೋದು ಬೇಡ ಅಂತ. ಇದಕ್ಕೆ ಮೆಣ್ಸಿನ್ಕಾಯಿಗಳು ಒಂದೆರಡು ಹಾಕಿ, ಹಸಿ ಮೆಣ್ಸಿನ್ಕಾಯಿ ರಷ್ಟು ಹುರಿದ್ರೆ ಭಲೇ ಚೆನ್ನಾಗಿರ್ತದೆ ಖಾರ ತಿನ್ನೋಕೆ, ನೆಂಚ್ಕೊಳಕ್ಕೂ ಕೂಡ ಚೆನ್ನಾಗಿರ್ತದೆ. ಎಷ್ಟೋ ಜನ ಮೆಣ್ಸಿನ್ಕಾಯಿಗಳು ಮೆಣ್ಸಿನ್ಕಾಯಿಗಳೇ ತಿಂದಾಕ್ತಾರೆ. ಹಾಗೆ ನೋಡ್ರೆ ರಷ್ಟು ಈರುಳ್ಳಿ ಒಂದೆರಡು ಗಡ್ಡೆ ಕೊಯ್ ಕೊಯ್ದಿಂದು ಇದ್ರಾಗ ರಷ್ಟು ಹಾಕ್ಯಂಡ್ರೆ ಇದು ಕೂಡ ರಷ್ಟು ಕಲರ್ ಬರೋ ಗಂಟ ಹಿಂಗೆ ಹುರ್ದನ್ರೆ. ನೋಡಿರಿ, ಹಿಂಗೆ ರಷ್ಟು ಫ್ರೈ ಮಾಡ್ಕೊಬೇಕು. ನಾನು ಮಾಡೋ ಅಡುಗೆಗಳೆಲ್ಲ ಚೆನ್ನಾಗಿದ್ದಾವೆ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಒಬ್ಬರು ಲೈಕ್ ಕೊಡಲ್ಲ, ಒಬ್ಬರು ಕಮೆಂಟ್ ಕೊಡಲ್ಲ, ಒಬ್ಬರು ಸಬ್ಸ್ಕ್ರೈಬ್ ಅಂತೂ ಮಾಡೋದೇ ಇಲ್ಲ. ಹೋಗ್ಲಿ ಬಿಡ್ರಿ, ನಾವು ಮಾಡೋ ಧರ್ಮ ನಮ್ಮದು, ಮಾಡ್ತಾ ಇರೋಣ. ನೋಡೋರು ನೋಡಲಿ, ಬಿಡೋರು ಬಿಡಲಿ, ಏನು ಮಾಡೋಕ್ಕತ್ತದೆ, ನಮ್ಮ ಎಫರ್ಟ್ ನಾವು ಹಾಕ್ತಾ ಇರ್ಬೇಕಷ್ಟೇ ತಾನೇ. ಏನಂತೀರಿ? ಕಮೆಂಟ್ ಬಾಕ್ಸಾಗ ಹೇಳ್ರಿ. ಹ್ಞೂ ಹಾಗೆ ನೋಡಂಗಿರೋದೆಲ್ಲ ಕಮೆಂಟ್ ಹಂಗೆ ಗೊತ್ತರೆ. ಹಾಂ ನೋಡಿರಿ, ಚೆನ್ನಾಗಿ ಬಂದದ ನೋಡ್ರಿ. ಇದಕ್ಕೇನು ಕಮ್ಮಿ ಆಗಿದೆ ಹೇಳ್ರಿ. ಹಾಂ, ತಿನ್ನೋಕ್ಕೂ ಕೂಡ ಅಷ್ಟೇ ಹಿತವಾಗಿರ್ತದೆ. ನೋಡಿರಿ, ಇದಕ್ಕೆ ಅಷ್ಟು ಉಪ್ಪು ಹಾಕ್ಯಂಡ್ರೆ ಹಂಗೆ ಈರುಳ್ಳಿ ಹಂಗೆ ಅಷ್ಟು ಮೆತ್ತಗಾಗ್ರೆ ರಷ್ಟು ಹಿಂಗೆ ಹುರ್ಕೊಂಡ್ರೆ ಎಂತೆಂಥ ಯೂಟ್ಯೂಬರ್ಗಳಿಗೋ ಲೈಕ್ ಕೊಡ್ತೀರಿ, ನಮ್ಮಂಥವ್ರಿಗೂ ಹಂಗೆ ರಷ್ಟು ಲೈಕ್ಗಳು ಕೊಡ್ರೆ ಏನಾಗಲ್ಲ. ಹೆಂಗಿದೆ ನಮ್ಮ ಭಾಷೆ ಹೇಳ್ರೆ. ಸ್ಟಾಪ್ ಮಾಡಬೇಕಂದ್ರೆ ಸ್ಟಾಪ್ ಮಾಡ್ತೀನಿ, ಇಲ್ಲ ಇನ್ನೊಂದು ಎರಡು ವೀಡಿಯೋ ಹಾಕಕ್ಕ ಅಂತ ಹೇಳಿದರೆ ಅದನ್ನೂ ಮಾಡ್ತೀನಿ. ನೋಡ್ರಿ, ಹಿಂಗೆ ಒಂದು ಪೇಸ್ಟ್ ರೆಡಿ ಮಾಡಿದ್ನಿ. ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಯಂದು ರುಬ್ಬಿಂದಿದ್ನಿ, ಅದನ್ನ ಹಾಕಿದ್ನಿ. ಆಮೇಲೆ ಹಂಗೆ ಪಕ್ಕದಾಗೆ ನೋಡ್ರಿ, ಇಲ್ಲಿ ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕಿದ್ನಿ. ಅಷ್ಟು ಕಲರ್ ಅಷ್ಟು ಚೆನ್ನಾಗಿ ಬರಲಿ ಅರ್ಶಿನ ಕಲರು ಅಂತ. ಒಂದೊಂದು ಸಲ ಏನು ಹಾಕಿದ್ರು ಈ ಅರ್ಶಿನ ಕಲರ್ ಬರೋದೇ ಇಲ್ಲ ಅಂತದೆ, ಅದಕ್ಕೆ ಅಷ್ಟು ಜಾಸ್ತಿನೇ ಹಾಕಿದ್ನಿ. ನೋಡಿರಿ, ಹಿಂಗೆ ಇನ್ನೊಂದು ಕಿತ ಹಂಗೆ ತಿರುಗಿಸ್ಕೊಟ್ರೆ ರಷ್ಟು ತಳ ಸೀದ್ಬಿಡ್ತದೆ ಅರ್ಶಿನ ಪುಡಿ ಹಾಕಿರೋದಕ್ಕೆ. ಅರ್ಶಿನ ಪುಡಿ ನೋಡೇನು ಬೇಕಾದ್ರೆ ಲಾಸ್ಟಾಗೂ ಬೇರೆ ಹಾಕ್ಯಂಬೋದು. ನೋಡ್ರಿ, ನೋಡೋಕ್ಕೂ ಕೂಡ ಭಲೇ ಚೆನ್ನಾಗದೆ. ಅನ್ನಕ್ಕೆ ಮಿಕ್ಸ್ ಮಾಡಿ ಕಲ್ಸ್ಕೊಂಡು ತಿಂತಾಯಿದ್ರೆ ಆ ಸ್ವರ್ಗ. ನೋಡ್ರಿ, ಮಾವಿನಕಾಯಿ ಇವಾಗ ರುಬ್ಬೆಂದಿರೋದನ್ನ ಹಾಕ್ತಾಯಿದ್ನಿ. ಯಾಕಂದರೆ ಮಾವಿನಕಾಯಿ ಚಿತ್ರಾನ್ನ ಅಂತ ಅಂದ್ಮ್ಯಾಕ ಮಾವಿನಕಾಯಿ ಇರಲೇಬೇಕಲ್ಲ, ಅದಕ್ಕೆ. ನೋಡಿರಿ, ಹಿಂಗೆ ಬಂದಿದೆ, ಸೂಪರಾಗಿತ್ತು ನೋಡೋಕೆ. ತಿಂದವರೆಲ್ಲ ಇನ್ನೊಂದು ಪ್ಲೇಟ್ ಇನ್ನೊಂದು ಪ್ಲೇಟ್ ಅಂತ ಇದ್ದರು. ಹ್ಞೂ ಇದಕ್ಕೆ ಅಷ್ಟು ಕೊಬ್ಬರಿ ತುರಿ ಹಂಗೆ ತುರ್ದಂಬಿಟ್ಟು ಹಾಕ್ಬಿಟ್ಟು ಅದಕ್ಕೆ ರಷ್ಟು ಕೊತ್ತಂಬರಿ ಸೊಪ್ಪು ರಷ್ಟು ಹಾಕಿ ಇಳಿಸಿ ಅದನ್ನ ಕಲಸ್ಬಿಟ್ಟು ಅನ್ನ ತಿಂತಾಯಿದ್ರೆ ಆಹಾಹಾಹಾ ಪಂಚಲೋಕಕ್ಕೆ ಹೋತದೆ ಅಂತ ಹೇಳ್ಬೋದು. ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ ದಯವಿಟ್ಟು. ಹಾಂ, ಯಾರು ಕೂಡ ಮಿಸ್ ಮಾಡಬೇಡ್ರೆ. ಒಬ್ಬೊಬ್ರು ಕಮ್ ಕಮೆಂಟು ಕೂಡ ಅಮೂಲ್ಯವಾದದ್ದು. ಏನಾರ ಚೇಂಜಸ್ ಮಾಡಬೇಕು ಅಂತಂದರೆ ಹೇಳ್ರೆ, ಅದನ್ನೂ ಮಾಡೇಂತೀನಿ. ಜೈ ಹಿಂದ್.